ನಮಸ್ಕಾರ ವೀಕ್ಷಕರೇ ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ ಹಿರಿಯರು ಮುತ್ಸದ್ದಿಗಳು ರಾಜಕಾರಣದಲ್ಲಿ ದೀರ್ಘಕಾಲದ ಅನುಭವವನ್ನು ಹೊಂದಿರತಕ್ಕಂಥವರು ಆರು ಬಾರಿ ಶಾಸಕರಾಗಿ ಸಚಿವ ಸ್ಥಾನವನ್ನು ಅಲಂಕರಿಸಿ ಬಹುಶಃ ರಾಜಕೀಯ ಕ್ಷೇತ್ರದಲ್ಲಷ್ಟೇ ಅಲ್ಲ ಸಾಮಾಜಿಕವಾಗಿ ವಿಶೇಷವಾಗಿ ಶೈಕ್ಷಣಿಕವಾಗಿ ಅವರ ಸಂಸ್ಥೆಯಿಂದ ಸಾಕಷ್ಟು ಜನ ಮಕ್ಕಳುಗಳಿಗೆ ಒಂದು ವಿದ್ಯಾದ್ಯಾನವನ್ನು ಮಾಡಿರ್ತಕ್ಕಂಥ ಪುಣ್ಯಾತ್ಮರು ಎಸ್ ಎಸ್ ಮನಿಕ ನಮ್ಮ ಶಿವಶಂಕ ಶಿವಶಂಕೂರು ಶಿವಶಂಕನವರು ಶ್ರೀ ಶಿವಶಂಕರವ್ರು ಇವತ್ತು ನಮ್ಮನೆಲ್ಲರೂ ಅಗ್ಲಿ ಹೋಗಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಭಾಳ ಪ್ರತಿಯೊಬ್ಬರಿಗೂ ಕೂಡ ಮನಸ್ಸಿನ ಮೇಲೆ ದುಃಖ ಉಂಟಾಗಿದೆ ತೊಂಬತ್ತೈದು ವರ್ಷ ಆಗಿದ್ರೂ ಕೂಡ ಬಹುಶಃ ಅವರಲ್ಲಿ ಏನಾದರೂ ಸಮಾಜಕ್ಕೆ ನಾನು ಒಂದು ಕೊಡುಗೆಯನ್ನು ಕೊಡಬೇಕು ಅಂತಕ್ಕಂಥ ಛಲದಿಂದ ನಿರಂತರವಾಗಿ ರಾಜಕಾರಣದಲ್ಲಿ ಸಮಾಜ ಸೇವೆಯ ಮೂಲಕ ಗುರುತಿಸಿಕೊಂಡು ಸಾಕಷ್ಟು ಹೋರಾಟವನ್ನು ಏನು ಮಾಡ್ತಾಯಿದ್ರು ಇವತ್ತು ನಮ್ಮೆಲ್ಲರಿಗೂ ಕೂಡ ವಿಚಾರ ತಿಳಿದು ಭಾಳ ನೋವಾಗಿದೆ ಅವರ ಅಭಿಮಾನಿಗಳಿಗೆ ಜೊತೆಯಲ್ಲಿ ಇವತ್ತು ಇಡೀ ರಾಜ್ಯ ಬಡವಾಗಿದೆ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ನಾವೆಲ್ಲರೂ ಭಾವಿಸಿದ್ದೇವೆ ಮಲ್ಲಿಕಾರ್ಜುನ್ ಸಾಹೇಬರು ಅವರ ಸುಪುತ್ರನ ಈಗ್ತಾನೆ ಭೇಟಿಯನ್ನು ಮಾಡಿದರು ಅವರು ಕೂಡ ತಿರುಪತಿ ದೇವಸ್ಥಾನಕ್ಕೆ ಹೋಗಿದ್ರು ಅಂತಕ್ಕಂಥದ್ದು ಸುದ್ದಿಯನ್ನು ಕೇಳಿದ್ರು ಆದರೆ ನಿಜಕ್ಕೂ ಕೂಡ ಇದು ಭಾಳ ಪ್ರತಿಯೊಬ್ಬರಿಗೂ ಮನಸ್ಸಿನ ಮೇಲೆ ಒಂದು ದುಃಖ ಉಂಟಾಗಿರ್ತಕ್ಕಂಥದ್ದು ವಿಶೇಷವಾಗಿ ಸನ್ಮಾನ್ಯ ದೇವೇಗೌಡರು ಸಾಬು ಸನ್ಮಾನ್ಯ ಕುಮಾರಣ್ಣ ಅವರು ನಮ್ಮ ಇಡೀ ಕುಟುಂಬ ಅವರ ಕುಟುಂಬದ ಜೊತೆಗೆ ರಾಜಕೀಯ ಅಂತಕ್ಕಂಥದನ್ನ ಬದಿಗೆ ಇಟ್ಟು ಮಾತನಾಡ್ತಕ್ಕಂಥದ್ದಾದರೆ ಒಂದು ವಿಶೇಷವಾದಂಥ ಒಂದು ವಾತ್ಸಲ್ಯ ಒಂದು ಸಂಬಂಧವನ್ನು ನಿರಂತರವಾಗಿ ಒಂದು ಸಂಪರ್ಕವನ್ನು ಇಟ್ಕೊಂಡಿದ್ರು ನನಗೆ ಒಂದು ಎರಡು ಬಾರಿ ಅವ್ರನ್ನ ಭೇಟಿ ಆಗ್ತಕ್ಕಂಥ ಒಂದು ಅವಕಾಶ ಸಿಕ್ಕಿತ್ತು ಬಹುಶಃ ಬರೀ ಒಂಥರ ಲೈಟ್ ಹಾರ್ಟೆಡ್ ಆಗಿ ವಿಚಾರವನ್ನು ಮಾತನಾಡ್ತಕ್ಕಂಥದ್ದು ವಯಸ್ಸು ನಾನು ಚಿಕ್ಕವ ನೀನು ದೊಡ್ಡವ ಅಂತಕ್ಕಂಥ ಭಾವನೆ ಯಾವತ್ತಿಗೂ ಕೂಡ ಅವ್ರ ಇರಲಿಲ್ಲ ಯಾವಾಗಲೂ ಕೂಡ ನಮ್ಮಂಥ ಯುವಕರಿಗೆ ಒಂದು ಸ್ಫೂರ್ತಿದಾಯಕವಾಗಿ ಮಾರ್ಗದರ್ಶನ ನೀಡುವ ನಿಟ್ಟಿನಲ್ಲಿ ಶಾಮನೂರು ಶಿವಶಂಕರಪ್ಪ ಸಾಹೇಬರು ನಮ್ಮೆಲ್ಲರಿಗೂ ಕೂಡ ಮಾರ್ಗದರ್ಶನವನ್ನು ನೀಡ್ತಾನೆ ಬಂದಿದ್ದರು ನರೆಯಾಗಿ ಇವತ್ತು ಅಂತಿಮವಾಗಿ ನಾವೆಲ್ಲರೂ ತಾಯಿ ಚಾಮುಂಡಮ್ಮನಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸ್ತಕ್ಕಂಥದ್ದು ಭಗವಂತ ಅವರ ಆತ್ಮಕ್ಕೆ ಶಾಂತಿಯನ್ನು ಕೊಟ್ಟು ಜೊತೇಲಿ ಅವರು ಇವತ್ತೇನು ಸಮಾಜಕ್ಕೆ ಕೊಟ್ಟೋಗಿರ್ತಕ್ಕಂಥ ಕೊಡುಗೆಗಳಿದೆ ಬಹುಶಃ ಇದು ನಮ್ಮಂಥ ಇವತ್ತು ಯುವ ಪೀಳಿಗೆ ಇದನ್ನು ಒಂದು ಸ್ಫೂರ್ತಿಯಾಗೆ ತೆಗೆದುಕೊಂಡೋಗಿ ಮುಂದಿನ ದಿನಗಳಲ್ಲಿ ಸಮಾಜವನ್ನು ಅವರ ಒಂದು ಹೆಸರಲ್ಲಿ ಕಟ್ಟತಕ್ಕಂಥ ಕೆಲಸವನ್ನು ನಾವೆಲ್ಲರೂ ಕೂಡ ಮಾಡಬೇಕು ಅಂತ ತಿಳ್ಕೊಂಡು ಸಂದರ್ಭದಲ್ಲಿ ಒಬ್ಬ ನಾನು ಎಲ್ಲರನ್ನೂ ಪ್ರಾರ್ಥಿಕ ಸಲ್ಲಿಸಲು ಬಯಸ್ತೇನೆ